ಸಬ್ಬಕ್ಕಿ ಸಬ್ಸಿಗೆ ಇದು ತುಂಬ ಒಳ್ಳೆಯದು. ವಯಸ್ಸಾದವರಿಗೆ ಕಫ ಕಟ್ಟುವುದಿಲ್ಲ. ಇದನ್ನು ಬೇಯಿಸಬೇಕು. ಕಟ್ ಮಾಡಿ ತೊಳೆದು ಕಟ್ ಮಾಡಿ ಬೇಯಿಸಬೇಕು. ಬೇಯಿಸಿ ಮುಕ್ಕಾಲು ಬೆಂದ ಮೇಲೆ ಇದಕ್ಕೆ ಹಾಲು ಸ್ವಲ್ಪ ಒಂದೂವರೆ ಲೋಟದಷ್ಟು ಹಾಲು ಹಾಕಬೇಕು. ನಾಲ್ಕು ಜನಕ್ಕಾಗುವಷ್ಟು ಸಾಂಬಾರು ರೆಡಿಯಾಗುತ್ತದೆ. ಇದು ಸ್ವಲ್ಪ ಉಪ್ಸಾರು ಥರ ಥರ ಈಸಿಯಾಗಿ ಮಾಡಬಹುದು. ಅದೇ ಅದೇ ಟೇಸ್ಟೇ ಬೇರೆ, ಇದೇ ಟೇಸ್ಟೇ ಬೇರೆ, ಜಲ್ದಿ ಆಗುವುದು. ಮುಚ್ಚಳ ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು. ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕಿ ನಂತರ ಮಸಾಲೆ ರೆಡಿ ಮಾಡಿಕೊಳ್ಳಿ. ಚಟ್ನಿ ಥರ ರುಬ್ಬಬಹುದು ಇದನ್ನು. ಬೆಳ್ಳುಳ್ಳಿ, ಕೊತ್ತಂಬರಿ, ಕಡಲೆ, ಕೊಬ್ಬರಿ ಯೂಸ್ ಮಾಡೋದು ಒಳ್ಳೆಯದು ಬಾಣಂತಿಯರಿಗೆ. ಹಸಿ ಮೆಣಸಿನಕಾಯಿ ಬೇಡ, ಒಣಮೆಣಸಿನಕಾಯಿ, ಸ್ವಲ್ಪ ಕಾಳುಮೆಣಸು ಇವೆಲ್ಲವನ್ನು ಚಟ್ನಿಯ ರೂಪ ಥರ ರುಬ್ಬಿಕೊಳ್ಳಬೇಕು. ಚಟ್ನಿ ಥರ ರುಬ್ಬಿಕೊಂಡು ಖಾರವನ್ನು ಮಿಕ್ಸು ಮಾಡಿಕೊಳ್ಳಬಹುದು. ಇಲ್ಲ ಅಂದರೆ ಅದನ್ನು ಪಕ್ಕದಲ್ಲಿ ಮಡಿಕೊಂಡು ಉಪ್ಸಾರು ಖಾರದ ಥರನೇ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಬೋದು. ಇದು ಬಾಣಂತಿಯರಿಗೂ ತುಂಬ ಒಳ್ಳೆಯದು. ವಯಸ್ಸಾದವರಿಗೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತದೆ, ದಿಢೀರನೆ ಆಗುತ್ತದೆ. ನಾಲ್ಕು ಜನಕ್ಕೆ ಆಗುವಷ್ಟು ಒಂದು ಲೋಟ ಹಾಲಿದ್ದರೆ ಸಾಕು, ಗಟ್ಟಿ ಹಾಲು. ಚಟ್ನಿಯನ್ನು ಮಿಕ್ಸ್ ಮಾಡಿಕೊಳ್ಳಬಹುದು, ಎಕ್ಸ್ಟ್ರಾ ಬೇಕಾದ್ರೂ ಹಾಕೋಬಹುದು, ಬೇಯಿಸಬಾರದು. ನೆಕ್ಸ್ಟು ಅದೇ ಹಸಿ ಚಟ್ನಿಯನ್ನೇ ಬೆಂದಿರೋ ಸಪ್ ಸಪ್ ಸಬ್ಸಿಗೆ ಸೊಪ್ಪಿನ ಹಾಲಿನ ಜೊತೆಗೆ ಬೆರೆಸಿ ಮುದ್ ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ತಿಂದರೆ ತುಂಬ ಚಳಿಗಾಲದಲ್ಲಿ.